ನೇಗಿಲ ಹಿಡಿದ ಕೈಯಾಧಾರದಿ ದೊರೆಗಳು ದರ್ಪದೊಳಾಳಿದರು, ನೇಗಿಲ ಬಲದೊಳು ವೀರರು ಮೆರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಯಾರೂ ಅರಿಯದ ನೇಗಿಲ ಯೋಗಿ ಲೋಕಕ್ಕೆ ಅನ್ನ ಒಯ್ಯುವನು. ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡಿವನು ಗೌರವ ಕಾಶಿಸದೆ. ನೇಗಿಲ ಕುಳದೊಳಗಡಗಿದೆ ಕರ್ಮ, ಏ, ಏ, ನೇಗಿಲ ಕುಳದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, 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 ಉಳುವ ಯೋಗಿಯ ನೋಡಲ್ಲಿ.
ನಾಡಗೀತೆ ಮತ್ತು ರೈತಗೀತೆಯನ್ನು ಪ್ರಸ್ತುತಪಡಿಸಿದಂತಹ ಶ್ರೀಧರ್ ಮತ್ತು ತಂಡದವರಿಗೆ ಧನ್ಯವಾದಗಳು. ಇದೀಗ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಏರ್ಪಡಿಸಿರುವ ಪಥ ಸಂಚಲನದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಮೂವತ್ತೆಂಟು ತುಕಡಿಗಳ ಪರಿವೀಕ್ಷಣೆಗಾಗಿ ಮುಖ್ಯ ಅತಿಥಿಗಳನ್ನು ಆಹ್ವಾನಿಸಲು ಆಗಮಿಸುತ್ತಿದ್ದಾರೆ ಈ ದಿನದ ಪಥ ಸಂಚಲನದ ಪ್ರಧಾನ ದಂಡನಾಯಕರಾದ ಆರ್ ಪಿ I Channanayak. ಸ್ವಾತಂತ್ರ್ಯೋತ್ಸವದ ಪಥ ಸಂಚಲನದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಮೂವತ್ತೆಂಟು ತುಕಡಿಗಳ ಪರಿವೀಕ್ಷಣೆಗಾಗಿ ಮುಖ್ಯ ಅತಿಥಿಗಳನ್ನು ತೆರೆದ ವಾಹನದಲ್ಲಿ ಕರೆದೊಯ್ಯುತ್ತಿದ್ದಾರೆ ಈ ದಿನದ ಪಥ ಸಂಚಲನದ ಪ್ರಧಾನ ದಂಡನಾಯಕರು. ಸ್ವಾತಂತ್ರ್ಯೋತ್ಸವದ ಪಥ ಸಂಚಲನಕ್ಕೆ ಸಜ್ಜಾಗಿರುವ ತುಕಡಿಯತ್ತ ಸಚಿವರು ತೆರಳುತ್ತಿದ್ದಾರೆ. ಮೊದಲಿಗೆ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ.
ಮುಂದಿನ ಕ್ರಮಾಂಕದಲ್ಲಿ ನಾಗರಿಕ ಪುರುಷ ಪೊಲೀಸ್ ಪಡೆ, ನಾಗರಿಕ ಮಹಿಳಾ ಪೊಲೀಸ್ ಪಡೆ, ಗೃಹರಕ್ಷಕ ದಳದ ಪುರುಷ ಪಡೆ, ಅಬಕಾರಿ ದಳ, ಅಗ್ನಿಶಾಮಕ ದಳ, ಮಂಡ್ಯ ವಿಶ್ವವಿದ್ಯಾನಿಲಯದ ಎನ್ಸಿಸಿ ಪಡೆ, ಮಂಡ್ಯ ವಿಶ್ವವಿದ್ಯಾನಿಲಯದ ಎನ್ಸಿಸಿ ಎಸ್ಡಬ್ಲ್ಯೂ ಪಡೆ, ಪಿಎಸ್ ಕಾಲೇಜಿನ ಎಸ್ಡಿ ಎನ್ಸಿಸಿ ಪಡೆ, ಪಿಎಸ್ ಕಾಲೇಜಿನ ಎನ್ಸಿಸಿ ಎಸ್ಡಬ್ಲ್ಯೂ ಪಡೆ, ಅನಿಕೇತನ ಕಾಲೇಜಿನ ಎನ್ಸಿಸಿ ಎಸ್ಡಿ ಪಡೆ, ಅನಿಕೇತನ ಕಾಲೇಜಿನ ಎನ್ಸಿಸಿ ಎಸ್ಡಬ್ಲ್ಯೂ ಪಡೆ ಹಾಗೂ ಉಳಿದ ಎಲ್ಲ ತುಕಡಿಗಳ ಪರಿವೀಕ್ಷಣೆಯನ್ನ ಮುಗಿಸಿ ವೇದಿಕೆಯತ್ತ ಮರಳಿ ಆಗಮಿಸುತ್ತಿದ್ದಾರೆ ಮುಖ್ಯ ಅತಿಥಿಗಳು. ಇದೀಗ ಪಥಸಂಚಲನವನ್ನು ನಡೆಸಲು ಮುಖ್ಯ ಅತಿಥಿಗಳಿಂದ ಅನುಮತಿಯನ್ನು ಪಡೆಯಲಿದ್ದಾರೆ ಈ ದಿನದ ಸಮಾದೇಶಕರಾದ ಆರ್ ಪಿ I Channanayak.